ಅಯ್ಯೋ, ಟೈಮ್ ಆಗ್ಲಿ ಎಷ್ಟಾತಲ್ಲ. ಇವತ್ತು ನಾನು ನೋಡಿದ್ರ ಲಘುನ ಎಚ್ಚರನ ಆಗ್ಲಿಲ್ಲ. ಇವ್ರು ನೋಡಿದ್ರ ಕೆಲ್ಸಕ್ಕೆ ಹೊಕ್ಕಾರ, ನಾ ಅಡ್ಗೆ ಮಾಡ್ಬೇಕು, ಇವ್ರಿಗೆ ಡಬ್ಬಿ ಕಟ್ಬೇಕು. ಮೊದಲು ಹೊರಗಿಂದೆಲ್ಲ ಕಸ ಹೊಡೆದು ಬರ್ತೀನಿ. ರೀ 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 ರೀ, ಹೇಳ್ರಿ, ಕೆಲ್ಸಕ್ಕೆ ಹೊತ್ತಾಗ್ತತ್ ಹೇಳ್ರಿ, ಲಗು ಲಗು ಹೇಳ್ರಿ.
ಹ್ಮ್ ಟೈಮ್ ಭಾಳ ಆಗತ್ತಲ್ಲ. ಅಡಿಗೆ ಮಾಡಿದ್ದೇನೆ.
ಮಾಡ್ಬೇಕ್ರಿ, ನೀವು ಹೋಗಿ ಮಕ ತಕೊಂಬ ಹೇಳ್ರಿ.
ಚಾ ದನ ಈಗ?
ಹಾ, ಇಟ್ಟಿನ್ ತಡ್ರಿ, ಕೊಡ್ತೇನ್ರಿ.
ಚಾ ಕೊಡೆ, ಲಘು ಅಡ್ಗೆ ಮಾಡೆ.
ಹ್ಮ್.
ಕೆಲಸ ಟೈಮ್ ಆತು.
ನನಗೆ ಇವತ್ತು ಜಲ್ದಿ ಹುಷಾರಾಗಲಿಲ್ಲ ನೋಡ್ರಪ್ಪ.
ಚಾ ಕೊಮ್ಮ ನೀನು.
ಹ್ಮ್, ಹಾಕೊಂಬರ್ತೀನಿ ನೋಡ್ರಿ. ತೋರ್ ಚಾ. ನೀವು ಚಾ ಕುಡೀರಿ, ನಾ ಅಡ್ಗೆ ಮಾಡ್ತೀನಿ ರೀ ಲಗು ಲಗು.
ಲಘು ಲಘು ಮಾಡ, ಮತ್ತೆ ಕೆಲಸ ಟೈಮ್ ಆತ.
ಆತ್ ತೋರಿ.
ಏನೇ ಲಘು ಡಬ್ಬೆ ತುಂಬಾ, ಕೆಲಸ ಟೈಮ್ ಆತ, ಮಿಸ್ತ್ರಿ ಬೈತಾನೆ.
ಬಂದ್ ತಡ್ರಿ.
ಲಘು ಲಘು ತೊಂಬಾರ, ಮಿಸ್ತ್ರಿ ಬೈತಾನೆ.
ಹ್ಮ್ ಆತ್ ತಗೋರಿ. ರೀ ರೀ ನೀವು ಬರೋ ಮುಂದ ಸ್ವಲ್ಪ ಕಾಯಿಪಲ್ಲೆ ತೊಗೊಂಬರ್ರಿ, ಟಮಾಟೆ ಹಣ್ಣು ಹಸಿಮೆಣ್ಸಿನ್ಕಾಯಿ ಖಾಲಿ ಆಗ್ಯಾವ ಮನ್ಯಾಗ.
ನಾವು ಬರ್ಲ್ಯಾ? ಯಾಕೆ ಬ್ಯಾಗ್ ಕೊಡಂಗಂದ್ರ ಮತ್ತೇನ್ರ ಬೇಕೇನೆ?
ಇಲ್ಲ ಇಲ್ರಿ, ಅಷ್ಟ ಸಾಕು.
ಲಘು ಲಘು ತುಂಬ ಬ್ಯಾಗ, ಕೆಲ್ಸಕ್ಕೆ ಟೈಮ್ ಒಂದ್ ಆಗೈತಿ, ಮಿಸ್ತ್ರಿ ಬೈತಾನೆ.
ಹಂಗ ಕಾಯಿಪಲ್ಲೆ ಏನಾರ ಸ್ವಲ್ಪ ಸಸ್ತ ಇದ್ರ ತೊಗೊಂಬರ್ರಿ, ಬೆಂಡೆಕಾಯಿ ಕ್ಯಾಬೇಜ್ ಅದೇನಿತ್ತಂದ್ರ.
ತೊಂಬರ್ತೇನೆ ತಗೋ, ನಾವು ಬರ್ತೇನೆ ತಗೋ.
ಹಾ ಹೋಯ್ ಬರ್ರಿ. ಇವ್ರಿಗೆ ನೋಡಿದ್ರ ಕಾಯಿಪಲ್ಲೆ ತೊಗೊಂಬ ಅಂತಂದ್ ಹೇಳಿನಿ, ಇವ್ರೇನ ಕಾಯಿಪಲ್ಲೆ ತೊಗೊಂಬರ್ತಾರೋ ಏನೋ ಮರ್ತು ಬರ್ತಾರೋ. ಮನ್ಯಾಗ ನೋಡಿದ್ರ ಒಂದು ಟಮಾಟೆ ಹಣ್ಣಿಲ್ಲ, ಹಸಿಮೆಣ್ಸಿನ್ಕಾಯಿ ಇಲ್ಲ. ನಾನು ಹೋಗಿ ನಿನ್ ಸಂತ್ಯಾಗರ ತೊಗೊಂಬರ್ಲಿಲ್ಲ.
ಏನ್ ಮಾಡತ್ತಿ? ಕಸ
ಕಸ ಹೊಡ್ಯಾಕತ್ತೀನಿ, ನೀವೇನ್ರಿ ಚಪ್ಪಲ್ ಎಲ್ಲಿ ಮಟ್ಟ ಹಾಕೊಂಬಂದ್ರಿ? ಅಲ್ಲೇ ಬಿಟ್ಟು ಬರ್ರಿ.
ಬಿಟ್ಟು ಬರ್ತೇನಿ. ನನಗಂತೂ ಇವತ್ತು ಸಿಕ್ಕಾಪಟ್ಟಿ ಖುಷಿ.
ಖುಷಿ ರೀ? ಯಾಕ್ರಿ?
ಹೆಂಗ್ ಹೇಳ್ಬೇಕು ನಿನಗೆ ಗೊತ್ತಾಗೋದು ನನಗೆ. ನಾನು ನನ್ನ ದೋಸ್ತಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೆ ನೋಡಿ, ಇಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿನತ್ತವ.
ಹಾ ರೀ. ಹೌದ್ರಿ,
ಇಸ್ಕೊಂಡ್ ಎರಡು ವರ್ಷ ಮ್ಯಾಗ ಆಗಿತ್ತವ.
ಚಲೋ ಆತ್ ಬಿಡ್ರಿಪ್ಪ. ಮನಿ ಬಾಡಿಗೆ ಕಟ್ಟಕನ ರೊಕ್ಕ ಬೇಕಾಗಿತ್ರಿ, ಕೊಟ್ಟು ಬಾಳ್ ಚಲೋ ಮಾಡಿದ್ರಿ ಅವ್ರ.
ಐದ್ ಸಾವಿರ ರೂಪಾಯಿ ನೀನು ಮನಿ ಬಡಿಯಕತ್ತೆ, ಇದ್ರಾಗ ಇನ್ನೂ ರೊಕ್ಕ ಉಳಿತಾವ.
ಹಾ ರೀ,
ಏನ್ ಮಾಡೋಣ ಈಗ?
ಇನ್ನು ಹದಿನೈದು ಸಾವಿರ ರೂಪಾಯಿ ಉಳಿತಾವ್ರಿ. ಮತ್ ನೋಡ್ರಿಪ್ಪ, ಈಗ ಹಂಗ ಬಿಟ್ಕೊಂತ ಕೂತ್ಕಂದ್ರ ಬಂಗಾರ ರೇಟ್ ಇಳಿಯಂಗಿಲ್ಲ ಹೊರತು ಇನ್ನು ಏರ್ಕೊಂತ ಹೋಕತ್ರಿ. ಮತ್ ಏನಾರ ಸ್ವಲ್ಪ ಬಂಗಾರ ತಗೊಂಡ್ ಇಟ್ಕೊಳ್ರಿ, ನಮ್ ಕಷ್ಟ ಕಾಲಕ್ಕ ಆಕತ್ರಿ ಬಂಗಾರ.
ಬಂಗಾರ ತಗೊಳ್ಳೋಣ?
ಹಾ ಅದ್ ಹೋಲ್ರಿ, ನೀವ್ ಸಂತಿ ಮಾಡ್ಕೊಂಡ್ ಬಂದ್ರೇನ್ರಿ?
ಹೌದು ತಗೋ. ನೀನು ತೊಂಬಂದೆ ನೋಡು, ಕ್ಯಾಬೇಜ್ ತೊಂಬಂದಿನಿ, ಟಮಾಟೊ ತೊಂಬಂದಿನಿ, ಶೇಬು ತೊಂಬಂದಿನಿ, ಬೆಂಡಿಕಾಯಿ ತೊಂಬಂದಿನಿ, ಮೆಣಸಿನ್ಕಾಯಿ ತೊಂಬಂದಿನಿ, ಅಲ್ಲ ತೊಂಬಂದಿನಿ.
ಹ್ಮ್ ಎಲ್ಲಾ ತಗೊಂಬಂದ್ರಿ ಬಿಡ್ರಿ, ಚಲೋ ಆತ್ರಿ.
ಬಾ,
ನಾನ್ ಎಲ್ಲಿ ನೆನಪಾರ ಹಂಗ ಬರ್ತಾರ ಅಂತ ಮಾಡ್ಬಿಟ್ಟಿದ್ದೆ ನಾನ. ಸೇಬು ಹಣ್ಣು ಏನ್ ಮೋಸಂಬಿ ಹಣ್ಣು ಒಂದ ತಂದಿರಲ್ರಿ?
ಸೇಬುವನ್ನ ಸಸ್ತಾ ಇದ್ದು ಮೋಸಂಬಿ ಹಣ್ಣು ತುಟ್ಟಿ ಇತ್ತ, ಹೆಂಗ ತೊಂಬಂದೆ ನಾನು.
ಹೌದೇನ್ರಿ?
ಕ್ಯಾಬೇಜ್ ಮಸ್ತ್ ಅದಾವು, ಕ್ಯಾಬೇಜ್ ಪಲ್ಯ ಮಾಡಿ ಇವತ್ತೆ
ಹೆಂಗ್ ಬಂದಿದ್ರು ಕ್ಯಾಬೇಜ್?
ಹತ್ತು ರೂಪಾಯಿಗೆ ಒಂದು.
ಚಲೋ ಆತ್ ಬಿಡ್ರಪ್ಪ. ಅಷ್ಟು ತಾಳ ಸುರಿ ಬಿಡ್ರಿ, ಒಂದೊಂದ್ ಆರಿಸ್ತೀರಿ.
ನಾನು ಅನ್ಕೊಂಡಿದ್ದಿಲ್ಲ ಬಿಡ, ನಮ್ಮ ದೋಸ್ತ್ ಇವತ್ತು ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾನ ಅಂತ ಹೇಳಿ. ಎಸ್ಕೊಂಡವ ಎರಡು ವರ್ಷ ಆಗೈತಿ.
ಎರಡ್ ವರ್ಷ ಮೇಲೆ ಆಗೈತ್ರಿ.
ಹಾ, ನನಗೂ ಕೇಳಿ ಕೇಳಿ ಸಾಕಾಗ್ಬಿಟ್ಟಿತ್ತೆ.
ಅಲ್ಲ, ನೀವು ನನ್ಗೊಂದ್ ಮಾತೇ ಹೇಳಿಲ್ಲಲ್ರಿ ಇಪ್ಪತ್ ಸಾವಿರ ರೂಪಾಯಿ ನಾ ಕೊಟ್ಟಿದ್ದೆ ನಮ್ ದೋಸ್ತಗ ಸಾಲ ಅಂತ ಹೇಳಿ.
ಹೇಳಿದ್ರೆ ಬೈತಿ ನೀನೆ.
ಹ್ಮ್ ಈಗ ಚಲೋ ಆತ್ ಬಿಡ್ರಿ. ನಾಳೆ ಮತ್ತೆ ನಾಳೆ ನಿಮ್ ಸುಟಿ ಐತಿಲ್ರಿ ಕೆಲಸ, ನಾಳೆ ಹೋಗಿ ತಗೊಂಬರನ್ರಿ ಬಂಗಾರ.
ಹೋಗೋಣ ತಗೋ, ಹೆಂಗದ್ ನಾಳೆ ಈ ಥರ ಐತಿ, ಹೋಗಿ ತೊಂಬರೋಣ ಅಂತ.
ಹ್ಮ್ ಹ್ಮ್
ಬೆಂಡೆಕಾಯಿ ಬುಟ್ಟಿ ತುಂಬ ಅದನ್ನ.
ಮೆಣ್ಸಿನ್ಕಾಯಿ ಇದ್ರಿ ಇಲ್ಲ ಸೈಡ್ನಾಗ ಹಾಕ್ಬಿಡ್ರಿ ಇದ್ರಾಗ.
ಹ್ಞೂ
ಹಂಗಾರಿಪ್ಪ ಮನುಷ್ಯನ್ ಟೈಮ್ ರೀ ಹೆಂಗಿರ್ತದ ಹೇಳಕ್ ಬರಂಗಿಲ್ರಿ. ಇವತ್ ನೋಡ್ರಿ ನೀವ್ ಎದ್ದಂತ ಟೈಮ್ ಚಲೋ ಐತ್ರಿ. ನೀವಾಗ್ಲಿ ನೀವ ಅವ್ರ ಕೇಳಿಲ್ಲ ಏನಿಲ್ಲ, ಅವ್ರ ತೊಗೊಂಬಂದ್ ಕೊಟ್ಟಾರ ರೊಕ್ಕ ರೀ.
ಹ್ಞೂ ಹೋಗ್ಲು ಚಾ ಮಾಡು ಮತ್ತೆ.
ಚಾ ಮಾಡ್ರಿ.
ನಮಗಂತೂ ಈಗ ಖುಷಿ ಮ್ಯಾಗ ಖುಷಿ ಹೋಗ ಆಗ್ಲಿಲ್ಲದ ಕೆಲಸ ಎಲ್ಲ ಆಗತ್ತ ನಮೀಗ.
ಹೌದ್ರಿ, ಹಿಂಗ ದೇವ್ರ ನಮಗೆಲ್ಲ ಚಲೋ ಮಾಡ್ಕೊಂತ ಹೋದ್ರ ಅಷ್ಟ ಸಾಕ್ರಿಪ್ಪ ನಮಗ. ಅದ್ ಹಾ ರೀ.
ಈ ಎಲ್ಲ ಒಳ್ದಾಕ ತಗೊಂಡಿನ ಮತ್ತ ಹೊಟ್ಟೆ ಬಾಸೈತಿ, ಊಟಕ್ಕೆ ತುಂಬ.
ಅಯ್ಯೋ ನಾನ್ ನೆನಪ ಹಾರ್ಬಿಟ್ಟೆ ನೋಡ್ರಿ. ಇವತ್ತು ಇಲ್ಲಿ ಮೀನಾ ಬಂದಿದ್ದು ರೀ. ಮೀನಾ ಹಾ ಬಾಂಗಡನ ತಗೊಂಡಿನಿ, ಆಮೇಲೆ ಹೊಳಿ ಮೀನಾನ ತಗೊಂಡಿನ್ರಿ.
ಮೀನಾ? ಹಾ,
ಸಾರ ಅದನ್ನೆಲ್ಲ ಮಾಡಿಟ್ಟಿನ್ರಿ. ಅದು ಸ್ವಲ್ಪ ಮಸಾಲೆ ಕಲ್ಸಿಟ್ಟಿದ್ದಾರೆ ಫ್ರೈ ಮಾಡಾಕ, ಅದನ್ನ ಫ್ರೈ ಮಾಡ್ಕೊಂಡ್ ಬರ್ತೀನಿ ತಡ್ರಿ.
ಲಗು ಲಗು ಹೋಗ ಮೀನಾ ಊಟ ಮಾಡೋಣ, ಭಾಳ ದಿನ ಆತ.
ತಡ್ರಿ ತೊಗೊಂಬರ್ತೀನಿ ಒಂದ್ ಐದ ನಿಮಿಷ ರೀ.
ಮಸ್ತಾಗಿ ಮೀನಾ ಫ್ರೈ ಮಾಡ ಮತ್ತೆ.
ಹಾ ರೀ
ಮೀನಾ ಊಟ ಮಾಡ್ದಾನ ಒಂದ್ ತಿಂಗಳ ಮ್ಯಾಗ ಆಗಿತ್ತೆ. ನನ್ನ ಹೆಂಡತಿ ಮೀನದ ಫ್ರೈ ಮೀನದ ಸಾರು ಮಸ್ತ್ ಮಾಡ್ತಾಳೆ. ಮೀನು ಸಾರು ಮೀನದ ಫ್ರೈ
ಹಾ ರೀ ಫ್ರೈ ರೀ
ನೀನು ಹೋಗ ಮತ್ತೆ
ಹಾಕೊಂಡ್ ಬರ್ತೀನಿ ರೀ. ನೀವು ಊಟ ಮಾಡ್ರಿ. ಹೆಂಗೈತ್ರಿ ಸಾರ?
ಮಸ್ತ್ ಆಗತ್ತಿ.
ಮಸ್ತ್ ಆಗೈತ್ರಿ ರೀ. ಮತ್ತ ನಿಮ್ ಮುಂದ ನಾ ಮಾತ್ ಹೇಳ್ಬೇಕ್ರಿ.
ಏನು
ಮತ್ತ ನನ್ಗ ಈಗ ಮೂರ್ ತಿಂಗ್ಳು ರೀ, ನಾ ಹೊಟ್ಟಿಲ್ ಅದೀನಿ.
ಕರಂದ್ರು
ಕರೆನ ರೀ.
ಹಂಗ ನಮಗ ಗಂಡು ಮಗು ಆಕೈತಿ.
ಗಂಡ್ ಮಗು ಬ್ಯಾಡ್ರಿ, ಫಸ್ಟ್ ಹೆಣ್ಮಗಳ ಬೇಕ್ರಿ. ಮನಿಗೆ ಮಹಾಲಕ್ಷ್ಮಿ ಇದ್ದಂಗ್ರಿ ಹೆಣ್ಮಗಳು.
ನೀ ಏನ್ರ ಅನ್ನ ನಮಗ ಆಗೋದು ಗಂಡು ಮಗು ನೋಡಿ.
ಹೆಣ್ಮಗನ ರೀ ಆಗದ.
ಹೋಗ್ಲಿ ಬಿಡ, ಹೆಣ್ಣರಾಗ್ಲಿ ಗಂಡ್ರಾಗ್ಲಿ ನಮಗೊಂದು ಮಗು ಬಂತಲ್ಲ ಸಾಕು.
ನನ್ಗ ಅದ ಬಾಳ ಖುಷಿ ರೀಪ. ನೀವ್ ಊಟ ಮಾಡ್ರಿ, ಗ್ಯಾಸ್ ಮೇಲೆ ಅನ್ನಕ್ಕಿಟ್ಟನ್ ಬಂದ್ ಮಾಡಿ ಬರ್ತೇನ್ರಿ.
ಹ್ಮ್ ಅಡಿಗೆ ಅಂತೂ ನೀನು ಮಸ್ತ್ ಮಾಡಿದ್ದಿ, ಮಸ್ತ್ ಮಾಡಿದ್ದಿ.
ಚಲೋ ಆಗೇತ್ರಿ.
ನಾ ಅಂತೂ ಹೊಟ್ಟೆತುಂಬ ಊಟ ಮಾಡಿದ್ದೆ,
ಮತ್ತ ನಾವು ಮೀನು ಸಾರು ಫ್ರೈ ಮಾಡ್ದ ಬಾಳ ದಿನ ಆಗಿತ್ರಿ.
ಅವ್ರ ಭಾಳ ದಿನ ಆಗಿತ್ತೆ.
ಮತ್ತ ಹೆಂಗಿದ್ರು ಮನಿ ಮಠ ಬಂದಾವ್ ತಡಿ ಅಂತೇಳಿ ತಗೊಂಡ್ ಮಾಡಿದಾರಿಪ್ಪ ನಾನು.
ಮತ್ ನೀ ಹೇಳಿದ್ದಲ್ಲ ಬಂಗಾರ ತಗೋಬೇಕಂತ ಹೇಳಿ,
ಹೌದ್ರಿ, ನಾಳೆ ಮತ್ ನಿಮ್ ಸೂಟಿ ಐತಲ್ಲ ಹೋಗನ್ ತಗೋರಿ ನಾಳೆ.
ನಾಳೊಬ್ರನ ಆಯ್ತು ತಗೋ.
ಹ್ಮ್ ಮತ್ ಇದನ್ ತಗೊಂಡ್ಬಿಡ್ರಿ ನೀವು, ಸುತ್ತುಂಗ್ರ ತಗೊಂಡ್ಬಿಡ್ರಿ ಕೈಯಾಗ.
ನನಗೇನು ಬೇಡ, ನಾ ತೊಗೊಂಡ್ ಏನು ಮಾಡ್ಲಿ. ಮತ್ತೆ ನೀನ್ ನೋಡಿದ್ರೆ ನನಗೆ ಖುಷಿ ಆದ ವಿಷಯ ಹೇಳಿದಿ ಈಗ, ಮತ್ತೆ ಹೊಟ್ಟಿಲ್ದ ಅಂತ ಹೇಳಿದೆ ನೀನು.
ಹಾ ರೀ.
ಮತ್ತೆ ನೀನ ತೊಗೊಂಬೇಡ ಗೌರ್ಮೆಂಟ್ ಸರ. ಮತ್ತೆ ಹೆಂಗಾದ್ರೂ ನಂದು ಕೆಲಸ ಸುಟ್ಟಿ ಐತಿ, ನಾಳೆ ಹೋಗ್ಬರೋಣಂತೆ.
ಹಾ ಆತ್ ತಗೋರಿ, ಹೋಗಿ ಬರಾನ್ರಿ.
ಹ್ಮ್
ಬರ್ಮಾ ಸರ ತಗೋರ್ಲ್ರಿ ನಾನು.
ತೊಗೊಂಬೇಡ ಮತ್ತೆ, ಎಲ್ಲಾರು ಕೊಳ್ಳಾಗಿರ್ತಾವು, ಏನಾದ್ರೂ ಚಂದ.
ಹ್ಮ್ ಆತ್ ತಗೋರಿ, ತಗೊಂಬರನ್ರಿ. ಮತ್ ಮುಂದೆ ಏನಾರ ಮತ್ ಮಾಡ್ಸಕ್ ಬರ್ತೈತ್ರಿ, ಹಂಗೇನಾರ ರೊಕ್ಕ ಬಂದ್ವು ಅಂದ್ರ.
ಹ್ಮ್ ಈಗ ರೊಕ್ಕ ನಾವು ಇಟ್ಕೊಂಡಿದ್ ರೊಕ್ಕ ಖರ್ಚಾಗಿದ್ದಾಗ ಗೊತ್ತಾಗಂಗಿಲ್ಲ.
ಹೌದ್ರಿಪ್ಪ.
ಹಿಂಗ ರೊಕ್ಕ ಬಂದಾಗ ನಾವ್ ಏನಾರ ತೊಗೊಂಡ್ಬಿಟ್ರೆ ಚಲೋ ಆಕೈತಿ.
ಹ್ಮ್ ಆತ್ ತಗೋರಿ, ಹೋಗನ್ ತಗೋರಿ.
ನನಗೀಗ ನಿದ್ದೆ ಬರಾಕತ್ತೆ,
ಮುಕ್ಕೊಂತೀರಿ ನೀವು?
ನಾವು ಸಹ ಮುಕ್ಕೊಂಡ್ಬಿಡ್ತೀನಿ.
ಆತ್ ತಗೋರಿ, ಮುಕ್ಕೋರಿ.
ಹ್ಮ್ ಬಂಗಾರದ ರೇಟ್ ಆಕಾಶಕ್ಕೆ ಮುಟ್ಟತ್ ನೋಡ್.
ಮತ್ ನಾ ಹೇಳಿಲ್ರಿ, ಈಗ ಸ್ವಲ್ಪ ಸಸ್ತ ಐತ್ ಬರ್ರಿಪ್ಪ ತಗೊಂಬಿಡಣ, ಮತ್ ಬಂಗಾರ ರೇಟ್ ಕಡಿಮೆ ಆಗಿಲ್ಲ ಇನ್ನ ಏರ್ತೈತ್ರಿ ಅದ ಅಂತ ಹೇಳಿ.
ಚಲೋ ಆತ್ ನಾವು ಬಂಗಾರ ತಂದಿದ್ದೀಗ.
ಹ್ಮ್
ನೀನು ಏನ ಬಂಗಾರಕ್ಕ ಕಿಮ್ಮತ್ ಭಾಳ.
ಅಯ್ಯ ಮತ್ ಅದಕ್ಕ ಬಂಗಾರ ಅಂತಾರ್ರಿ.
ಹೆಂಗ ನೋಡ, ಹೆಂಗ ಮಿನ್ಸ್ತೈತ್ ನೋಡ್ ಬಂಗಾರ.
ಹ್ಮ್ ಮಸ್ತ್ ಐತ್ರಿ.
ಚಲೋ ಐತಲ್ಲ ಇದು?
ಅಂತೂ ಇಂತೂ ನನ್ನ ಕಡೆನೂ ಒಂದು ಬೋರ್ಮಾಳ ಸರ ಬಂತ್ರಿಪ್ಪ. ಎಲ್ಲಾ ಮಂದಿ ಹಾಕ್ಯಂದದ್ ನೋಡಿ ನಾನು ಯಾವಾಗ ತಗೊಂಡ್ ಹಾಕ್ಯಂತಿದ್ನೇನೋ ಬೋರ್ಮಾಳ ಸರ ಅನ್ನಂಗ ಆಕತ್ತ. ದೇವ್ರ ದಯಲಿಂತ್ರ ಬೋರ್ಮಾಳ ಸರ ಬಂತ್ರಿ ನನಗೆ.
ಹಾ ತಗೋ, ಮತ್ತೆ ನೀನು ತಗೊಂಡ್ ಬಿಟ್ಟಲ್ಲ.
ಹ್ಮ್
ಇನ್ಮ್ಯಾಗ ನೀನ್ ಚಿಂತೆ ಮಾಡಬೇಡ, ನಮಗ್ ದೇವ್ರೆಲ್ಲ ಒಳ್ಳೇದ ಮಾಡ್ತಾನೆ.
ಹಂಗ ಮಾಡ್ಲಿರಿಪ್ಪ ದೇವ್ರ.
ಓಯ್ ಲಘು ತಂಬಾರ ಡಬ್ಬಿ.
ತಡ್ರಿಪ್ಪ, ನೀವು ಪುರ್ಸತ್ತಿಲ್ಲಲ್ರಿ, ಅಷ್ಟ್ಯಾಕ ಅವಸರ ಮಾಡತ್ತೀರಿ?
ಏ ಲಘು ತಂಬ, ಮಿಸ್ತ್ರಿ ಬೈತಾನ ಇಲ್ಲಿ.
ಕೊಟ್ಟಿ ನೋಡ್ರಿ, ತಗೊಂಡ್ ಹೋಗ್ರಿ ನೀವು.
ಮತ್ತ ಐತಲ್ಲ, ದೇವ್ರು ನಮಗೆಲ್ಲ ಒಳ್ಳೇದ ಮಾಡತ್ತಾನೆ.
ಹೌದ್ರಿ, ಮತ್ ನಿನ್ ಹೋಗಿ ಬಂಗಾರ ತಗೊಂಬಂದಿರಿ, ಎಲ್ಲಾ ರೊಕ್ಕನೂ ಬರಾತಾರ ನಮಗ.
ಅದೆಲ್ಲ ಹೋಗ್ಲಿ ಬಿಡ.
ಹಾ
ನನಗೆ ಮಿಸ್ತ್ರಿ ಐತಲ್ಲ, ಮೊದಲ ಒಂದ್ ದಿನಕ್ಕ ಐದ್ನೂರು ರೂಪಾಯಿ ಕೊಡ್ತಿದ್ದ.
ಹೌದ್ರಿ,
ಈಗ ಒಂದ್ ದಿನಕ್ಕ ಒಂದ್ ಸಾವಿರ ರೂಪಾಯಿ ಪಗಾರ ನನಗ.
ಒಂದ್ ಸಾವಿರ ರೂಪಾಯಿ ರೀ ದಿನಕ್ಕ?
ಒಂದ್ ದಿನಕ್ಕ ಒಂದ್ ಸಾವಿರ ರೂಪಾಯಿ. ಮೊದ್ಲಕ್ ನಮಗೈತಲ್ಲ ವಾರಕ್ಕ ಮೂರ್ ಸಾವಿರ ಬರ್ತೈತೆ, ಈಗ ಒಂದ್ ವಾರಕ್ಕ ಆರ್ ಸಾವಿರ ರೂಪಾಯಿ.
ಆರ್ ಸಾವಿರ ರೂಪಾಯಿ ರೀ. ಮೂರ್ ಸಾವಿರ ರೂಪಾಯಿ ನಾವ್ ಬೇಕಾ ತಗೊಂಡ್ ಮೂರ್ ಸಾವಿರ ರೂಪಾಯಿ ತೆಗೆದಿಡ್ಬೋದಲ್ರಿ ನಾವ್.
ಮತ್ ಉಳಿಸ್ಬೋದು ನಾವು.
ಚಲೋ ಆತ್ ಬಿಡ್ರಿಪ್ಪ, ದೇವ್ರ ನಮಗೆಲ್ಲಾ ಒಳ್ಳೇದ್ ಮಾಡಾಕತ್ತಿದ, ಅದ ನಮಗ್ ಖುಷಿ ನೋಡ್ರಿ.
ಆಯ್ತು, ಒಂದ್ ಟೈಮ್ ತಗೊಂಡ್ಬರ್ತೇನೆ.
ಹೋಗ್ ಬರ್ರಿ.
ಹಾ ಮಿಸ್ತ್ರಿ ಬರ್ತೇನ್ರಿ ಇವತ್ತೆ. ಇಲ್ರಿ, ನೀನು ಸ್ವಲ್ಪ ಕೆಲಸ ಆತಂದ ಅದಕ್ಕೆ ಬರಕ್ಕಾಗ್ಲಿಲ್ಲ. ಇಲ್ಲ ತಗೋರಿ, ನಾ ಇವತ್ತು ಮಿಸ್ ಮಾಡಂಗಿಲ್ರಿ, ಬರ್ತೇನೆ. ಹಾಂ ರೀ ಹಾಂ ರೀ.
ನಡ ಎಷ್ಟು ನೋವಾಗತ್ತೈತೆ ನಂದು ರೀ. ರೀ
ಯಾಕೆ ಏನಂತ
ರೀ ನಂದು ನಡ ಬಾಳ್ ನೋವಾಕತ್ತೈತ್ರಿ, ದವಾಖಾನಿಗ್ ಹೋಗೋಣ ನಡ್ರಿಪ್ಪ.
ಮತ್ತೇನು ಮಾಡೋದು ಈಗ? ದವಾಖಾನೆ ಹೋಗೋಣ ಬಾ, ಹೋಗ್ರಂಬ.
ಹ್ಮ್.
ಹಾಗಾದ್ರೆ ನೋಡ.